ಹಾಯ್ ಫ್ಯಾಮಿಲಿ, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to Fashion Tech YouTube channel, one more new video. So ಇವತ್ತು ಕೂಡ ನಿಮ್ಮ ಜೊತೆ ಒಂದು ಹೊಸ ವೀಡಿಯೋನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಆಲ್ಮೋಸ್ಟ್ ಇವತ್ತು ತುಂಬ ಲೇಟಾಗಿ ಎದ್ದಿದ್ದೆ ಅಂತಲೇ ಹೇಳ್ಬೋದು. ಆಲೇ ಎಂಟು ಸಾರಿ ಏಳು ಮುಕ್ಕಾಲಾಗಿತ್ತು. ಸೊ ಆವಾಗ ಎದ್ದಿದ್ದು ಬೆಳಗ್ಗೆ. ನೈಟ್ ತುಂಬಾ ಲೇಟಾಗೋಯ್ತು ಮಲ್ಕೊಳ್ಳೋ ಅಷ್ಟರಲ್ಲಿ. ಸೊ ಬೆಳಗ್ಗೆ ಎದ್ಬಿಟ್ಟು ಸೊ ಯಾವುದೇ ರೀತಿಯಾಗಿ ವಿಡಿಯೋ ಮಾಡ್ಕೊಳ್ಳೋದಕ್ಕಂತೂ ಆಗಲಿಲ್ಲ. ಸೊ ರೈಸು ಮತ್ತು ಸಾಂಬಾರು ಮಾಡಿ ಎತ್ತಿಟ್ಕೊಂಡು, ಸೊ ಆಲ್ಮೋಸ್ಟ್ ನಾನು ಕೂಡ ರೆಡಿಯಾಗಿ ಸ್ವಲ್ಪ ಆಯಿಲ್ ಹಚ್ಕೊಂಡಿದ್ದೆ. ಜಸ್ಟ್ ಹಾಗೇ ನಾನು ಬನ್ ಕಟ್ಟಿದ್ದೆ ಅಷ್ಟೇ, ತಲೆಗೆ ಏನು ತಲೆ ಏನು ಬಾಚ್ಕೊಂಡಿರಲಿಲ್ಲ. ಸೊ ಅದಕ್ಕೋಸ್ಕರ ಹಾಗೆ ಬನ್ ಕಟ್ಟಿದ್ದೆ ಅಷ್ಟೇ. ಸ್ವಲ್ಪ ಆಯಿಲಲ್ಲಿ ನೀಟಾಗಿ ಇಟ್ಕೊಳ್ಳಿ ಅಂತ ಹೇಳ್ಬಿಟ್ಟು. ನನಗೆ ಆಯಿಲ್ ಹಾಕಿದಾಗ ಜಡೆ ಹಾಕ್ಕೊಳ್ಳೋದಾಗಲಿ ಅಥವಾ ಈ ಕುತ್ತಿಗೆ ಎಲ್ಲ ಫುಲ್ಲು ಒಂಥರ ಆಯಿಲಿ ಆಯಿಲಿ ಅನಿಸ್ತಾ ಇರುತ್ತೆ ನನಗೆ. ಸೊ ಅದಕ್ಕೋಸ್ಕರ ನಾನು ಆಲ್ಮೋಸ್ಟ್ ನಾನು ಆಯಿಲ್ ಹಾಕಿದಾಗ ಬನ್ ಹಾಕ್ಬಿಡ್ತೀನಿ ಈ ಥರ. ಸೊ ಅಲ್ಲಿ ಅಜ್ಜಿ ಬಂದುಬಿಟ್ಟು ಕ್ರೋಶ ಕಡ್ಡಿ ಅಲ್ಲಿ ಅವಳು ಎತ್ಕೊಂಡು ಹೋಗಿದ್ಲು ಅಂತ ಹೇಳಿಬಿಟ್ಟು ತೊಗೊಂಬಂದು ಕೊಡ್ತು. ಇವಾಗ ನಾನು ಕೂಡ ರೆಡಿಯಾಗಿ ಸ್ವಲ್ಪ ಟೀನ ಇತ್ತು, ಸೊ ಟೀ ಬಿಸಿ ಇಟ್ಕೊಂಡೆ. ಸೊ ಅದು ಬಿಸಿ ಆಗೋಷ್ಟ್ರೊಳಗಡೆ ಊಟ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಫುಲ್ಲು ಲೋ ಫ್ಲೇಮಲ್ಲೇ ಇಟ್ಬಿಟ್ಟಿದ್ದೆ ನಾವು ಊಟ ಮಾಡೋವರೆಗೂ ಅದು ಬಿಸಿ ಆಗಲಿ ಅಂತ ಹೇಳಿಬಿಟ್ಟು. ಸೊ ಚಿನ್ಮಗೂ ಸಹ ನಾನು ಊಟ ಮಾಡೋ ಟೈಮಲ್ಲೇ ಕೊಟ್ಬಿಟ್ರೆ ಅವಳು ಊಟ ಮಾಡ್ಕೊಂಡ್ಬಿಡ್ತಾಳೆ ಅಂತೇಳಿ ಅವಳಿಗೂ ಸ್ವಲ್ಪ ಹಾಕಿದೆ. ಬಟ್ ಅವಳಿಗೆ ಏನೇ ಅಂದರೆ ಈ ಸೀಸನಲ್ ಫ್ರೂಟ್ ಏನಿದೆ ಸೊ ಅದನ್ನು ಕೊಟ್ಟರೆ ಏನೂ ಆಗಲ್ಲ ಅವಳಿಗೆ, ಆಲ್ಮೋಸ್ಟ್ ಕೋಲ್ಡ್ ಆಗಲಿ ಏನೂ ಸಹ ಆಗಲ್ಲ. ಬಟ್ ಇದು ಏನಾಗ್ಬಿಟ್ಟಿದೆ ಅಂದರೆ ದ್ರಾಕ್ಷಿ ಬಂದ್ಬಿಟ್ಟು ಅವಳು ಯಾವ ಸೀಸನ್ನ ಕೊಟ್ರೂ ಅವಳಿಗೆ ಶೀತ ಆಗುತ್ತೆ ನಿಜವಾಗ್ಲೂ. ತುಂಬಾ ಇಷ್ಟಪಟ್ಟು ತಿಂತಾಳೆ ಅವಳು ದ್ರಾಕ್ಷಿನ. ಬಟ್ ಅವಳಿಗೆ ದ್ರಾಕ್ಷಿನೇ ಆಗಲ್ಲ ಅನಿಸುತ್ತೆ ಅವಳ ಬಾಡಿಗೆ ಹೇಳಬೇಕು ಅಂತಂದರೆ. ಇವತ್ತು ದ್ರಾಕ್ಷಿ ತಿಂದಿದ್ದಾಳೆ ಅಂತಂದರೆ ನೆಕ್ಸ್ಟ್ ಡೇ ಸ್ವಲ್ಪ ಆಲ್ಮೋಸ್ಟ್ ಸ್ಟಾರ್ಟ್ ಆಗಿರುತ್ತೆ. ಸೊ ಅದ್ರ next day full completely drain out ಆಗಿರ್ತಾಳೆ ಅದಕ್ಕೆ. ಸೊ ಊಟ ಮಾಡಲ್ಲ, ತಿಂಡಿ ತಿನ್ನಲ್ಲ, ಬರೇ ಅಳ್ತಾನೇ ಇರ್ತಾಳೆ ಕೋಲ್ಡ್ ಆಗಿಬಿಟ್ರೆ. ಸೊ ಈ ಥರ ಇರುತ್ತೆ, ಅದಕ್ಕೆ ತುಂಬಾ ಬೇಜಾರಾಗುತ್ತೆ ಹೇಳ್ಬೇಕು ಅಂತಂದರೆ. ಸೊ ನಾನು ಇನ್ನೋರಿಗೆ ಹೇಳ್ತೀನಿ, ಪ್ರತಿ ಸಲ ಹೇಳ್ತೀನಿ ದ್ರಾಕ್ಷಿ ತರಬೇಡ್ರಿ ದ್ರಾಕ್ಷಿ ತರಬೇಡಿ ಅಂತ. ಬಟ್ ಅವರು ಕೇಳಲ್ಲ, ಏನು ಮಾಡೋಕ್ಕಾಗಲ್ಲ. ಸೊ ತಂದಿರ್ತಾರೆ, ಬಟ್ ಇಷ್ಟು ದಿನನೂ ಯಾವತ್ತೂ ದ್ರಾಕ್ಷಿ ತಂದಿರಲಿಲ್ಲ ನಾವು ಪಾಪ. ಬಟ್ ಚೆನ್ನಾಗಿತ್ತು, ಸ್ವೀಟಾಗಿತ್ತು ಅಂತ ಹೇಳಿ ತೊಗೊಂಡು ಬಂದಿದ್ದಾರೆ. ಬಟ್ ಅವಳಿಗೆ ದ್ರಾಕ್ಷಿ ಸ್ವೀಟಾಗಿದ್ರೂ ಅಷ್ಟೇ, ಹೆಂಗಿದ್ರೂ ಅಷ್ಟೇ ಶೀತ ಆಗಿಬಿಡುತ್ತೆ. ಸೊ ಅಮ್ಮ ಊರಿಂದ ಸಜ್ಜೆ ರೊಟ್ಟಿ ತಂದಿತ್ತು, ಅದಕ್ಕೆ ಸ್ವಲ್ಪ ಅನ್ನ ಸೊಪ್ಪು ಸಾರು ಸ್ವಲ್ಪ ಗಟ್ಟಿಗೆ ಮಾಡ್ಕೊಂಡಿದ್ದೀನಿ ಅಷ್ಟೇ. ಯಾರೋ ಸಜ್ಜೆ ರೊಟ್ಟಿ ತಿಂದಿಲ್ಲ, ಬರೀ ಅನ್ನ ಸಾಂಬಾರು ತಿನ್ಕೊಂಡು ಹೋದರು ಅಷ್ಟೇ. ಸೊ ನಾನು ಇಲ್ಲೊಂದು ಸಜ್ಜೆ ರೊಟ್ಟಿ ತೊಗೊಂಡಿದ್ದೀನಿ, ಒಂದು ಸ್ಪೂನಷ್ಟು ಅನ್ನ ಹಾಕ್ಕೊಂಡಿದ್ದೀನಿ ಅಷ್ಟೇ. ಸೊ ಸ್ಪೂನ್ ಅಂದರೆ ಟೀ ಸ್ಪೂನ್ ಅಲ್ಲ, ಟೇಬಲ್ ಸ್ಪೂನು, ಸಾರಿ ಇದು ಬರುತ್ತಲ್ಲ ಅಡುಗೆ ಮಾಡೋಕ್ಕೆ ಬಳಸ್ತೀವಲ್ಲ ಆ ಸ್ಪೂನು. ಸೊ ಅದಕ್ಕೆ ಸ್ವಲ್ಪ ಪುಡಿ ಚಟ್ನಿನೇ ಹಾಕ್ಕೊಂಡಿದ್ದೀನಿ. ಸೊ ಸಜ್ಜೆ ರೊಟ್ಟಿಗೆ ಯಾವುದೇ ರೀತಿಯಾಗಿ ಇದೇ ಬೇಕು ಅದೇ ಬೇಕು ಅನ್ನೋ ಕಾಂಬಿನೇಷನ್ ಇರಲ್ಲ. ಸೊ ಮನೆಯಲ್ಲಿ ಏನು ಪುಡಿ ಚಟ್ನಿ, ಶೇಂಗಾ ಪುಡಿ ಆ ಥರ ಏನು ಮಾಡಿರ್ತಾರಲ್ಲ, ಸೊ ಅದನ್ನು ಹಾಕ್ಕೊಂಡು ತಿಂದ್ರೂ ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಮತ್ತು ಇದು ಕೆಂಪು ಚಟ್ನಿ ಅಂತ ಮಾಡ್ತಾರೆ ಮೆಣ್ಸಿ ಕೆಂಪು ಮೆಣಸಿನ್ಕಾಯಿಂದ. ಸೊ ಅದಕ್ಕೂ ಕೂಡ ಕಾಂಬಿನೇಷನ್ನು ತುಂಬಾ ಚೆನ್ನಾಗಿರುತ್ತೆ. ಸೊ ಇಲ್ಲಿ ಬೇಗ ಬೇಗ ತಿನ್ಕೊಳ್ತಾ ಇದ್ದೀನಿ. ಆಲ್ಮೋಸ್ಟ್ ಹೇಳಿದ್ನಲ್ಲ, ತುಂಬಾ ಟೈಮ್ ಆಗಿಬಿಟ್ಟಿತ್ತು. ಸೊ ನಾನು ಅಷ್ಟು ಗಡಿಬಿಡಿಯಲ್ಲಿ ಇದ್ರೂ ಸಹ ಶಾಪಿಗೆ ಬರೋ ಅಷ್ಟರಲ್ಲಿ ಆಲ್ಮೋಸ್ಟ್ ಟೆನ್ ತರ್ಟಿ ಅಷ್ಟೊತ್ತು ಆಗಿಬಿಟ್ಟಿತ್ತು. ಸೊ ನನ್ನ ಕ್ಯಾಮ್ರಾ, ನಾನು ಬ್ಯಾಕ್ ಕ್ಯಾಮ್ರಾ ಇಟ್ಟಿದ್ದೆ, ಬಟ್ ನಾನು ಎಲ್ಲೋ ಒಂದು ಮೂಲೆಯಲ್ಲಿ ನಿಂತ್ಕೊಂಡು ಒಳ್ಳೆ ತಿಂತಾ ಇದ್ದೀನಿ. ಯಾಕೆ ಅಂತಂದರೆ ಕೆಳಗಡೆ ಕುತ್ಕೊಂಡು ತಿಂದರೆ ಚಿನಿಮಾ ಬಿಡಲ್ಲ ತಿನ್ನೋಕ್ಕೆ. ಸೊ ಅವಳಿಗೆ ತಿನ್ನಿಸಿ ನಾನು ತಿಂದು ಎದ್ದು ಬರೋಷ್ಟ್ರೊಳಗಡೆ ಹನ್ನೊಂದುವರೆ ಆಗಿಬಿಡುತ್ತೆ. ಒನ್ ಅವರ್ ಬೇಕು ಅವಳಿಗೆ ತಿಂಡಿ ತಿನ್ಸೋಕ್ಕೆ. ಸೊ ಅದಕ್ಕೋಸ್ಕರ ಅಜ್ಜಿ ತಿನ್ನಿಸ್ತಾ ಇತ್ತು ಕೂರಿಸ್ಕೊಂಡು. ಈಗ ನಾನು ಕೆಲ್ ಕೆಳಗಡೆ ಕೂತ್ಕೊಂಡ್ರೆ ಅವಳು ಬಂದುಬಿಡ್ತಾಳೆ ಅಂತ ಹೇಳ್ಬಿಟ್ಟು ಸೊ ಅಲ್ಲೇ ನಾನು ಅಡುಗೆ ಮನೆಯಲ್ಲೇ ನಿಂತ್ಕೊಂಡು ತಿಂತಾಯಿದ್ದೀನಿ. ಸೊ ನಮ್ಮದು ಓಪನ್ ಕಿಚನ್, ಏನು ಕಿಚನ್ಗೆ ಅಂತ ಸಪ್ರೇಟ್ ಡಿವೈಸ್ ಮಾಡಿಲ್ಲ ಅವರು. ಸೊ ಓಪನ್ ಕಿಚನ್ಗೆ ಮಾಡಿಕೊಟ್ಟಿದ್ದಾರೆ ಅಷ್ಟೇ. ಬಟ್ ಪರವಾಗಿಲ್ಲ, ನಾಲ್ಕು ಜನ ಆರಾಮಾಗೇ ಇರ್ಬೋದು. ಸಿಂಗಲ್ ಬೆಡ್ರೂಮ್ ಮನೆಯೇ. ಆಲ್ಮೋಸ್ಟು ನಾನು ಅಡ್ರೆಸ್ನೆಲ್ಲನೂ ಸಹ ಕೊಟ್ಟಿರ್ತೀನಿ, ನಂಬರ್ ಆಗಿರ್ಬೋದು, ಅಡ್ರೆಸ್ ಆಗಿರ್ಬೋದು ಎಲ್ಲ ಕೊಟ್ಟಿರ್ತೀನಿ. ಮತ್ತು ಕಮೆಂಟಲ್ಲಿ ಕೇಳ್ತೀರಾ ನಂಬರ್ ಕೊಡಿ ಅಕ್ಕ ಅಂತ ಹೇಳ್ಬಿಟ್ಟು. ಸೊ ನವೀನವ್ರು ಅದೇ ಹೇಳ್ತಾ ಇದ್ದರು, ನೀನು ಸ್ಕ್ರೀ ವೀಡಿಯೋ ಸ್ಕ್ರೀನ್ ಮೇಲೇ ನಂಬರ್ ಹಾಕಿದ್ರು ನಿನಗೆ ಮೆಸೇಜ್ ಮಾಡೋದು ಮಾತ್ರ ಬಿಡಲ್ಲ ಅಲ್ಲ ಅಂತ ಹೇಳ್ಬಿಟ್ಟು. ಸೊ ನಿಜವಾಗ್ಲೂ ನನಗೆ ರಿಪ್ಲೈ ಮಾಡೋ ಅಷ್ಟೂ ಸಹ ಟೈಮ್ ಇಲ್ಲ ಹೇಳ್ಬೇಕಂತಂದರೆ. ಸೊ ಸಿಕ್ಸ್ ಓ ಕ್ಲಾಕ್ ಮೇಲೆ ಆಯಿತು ಅಂತಂದರೆ ಈವ್ನಿಂಗು ಸೊ ನನ್ನ ಫೋನೇ ನನ್ನ ಹತ್ರ ಇರಲ್ಲ ಹೇಳಬೇಕು ಅಂತಂದರೆ. ಎಲ್ಲ ಕಾಲ್ಸ್ ಆಗಿರ್ಬೋದು, ಎಲ್ಲ ಮೆಸೇಜ್ನಾಗಿರ್ಬೋದು ನವೀನವರೇ ಹ್ಯಾಂಡಲ್ ಮಾಡ್ತಾರೆ ಹೇಳಬೇಕು ಅಂತಂದರೆ. ಅದೊಂದು ನನಗೆ ಪ್ಲಸ್ ಪಾಯಿಂಟು. ಸೊ ಇಲ್ಲಿ ಟೀನ ಅಜ್ಜಿಗೂ ಕೊಟ್ಟು ನಾನು ಸಹ ಕುಡಿದು ಬಂದೆ ಬೇಗ ಬೇಗ. ಬಟ್ ಚಿನಿಮಾ ಒಳಗಡೆ ಹೋಗಿಲ್ಲ ಅಂತೇಳಿ ನಾನು ಬೇಗ ಬಂದುಬಿಟ್ಟೆ. ಅವಳೆದ್ರಿಗೆ ಹೋಗ್ಬಿಟ್ರೆ ಕುಯ್ ಅಂದ್ಬಿಡ್ತಾಳೆ. ಸೊ ಏನೋ ಒಂದು ಸಮಾಧಾನ ಮಾಡಿ ಬರ್ಬೋದು, ಬಟ್ ಅವಳು ಅಳಿಸ್ಬಿಟ್ಟು ಏನು ಬರೋಣ ಅಂತೇಳ್ಬಿಟ್ಟು ಅವಳೆಲ್ಲಾದರೂ ಹೊರಗಡೆ ಒಳಗಡೆ ಅಥವಾ ಎಲ್ಲಾದರೂ ಈ ಕಡೆ ಬಾಲ್ಕನಿಲಿ ಆಟ ಆಡೋಕೆ ಏನಾದರೂ ಹೋಗಿದಾಗ ನಾನು ಶಾಪಿಗೆ ಬಂದುಬಿಡ್ತೀನಿ. ಬಟ್ ಒಂದ್ಸಲ ಮುಖ ನೋಡಿದ್ಲು ಅಂತಂದರೆ ಅವಳನ್ನ ಕರ್ಕೊಂಡು ಕೆಳಗಡೆ ಕರ್ಕೊಂಡು ಬಂದು ಅಂಗಡಿ ಕರ್ಕೊಂಡೋಗಿ ಏನಾದರೂ ಕೊಡಿಸಿ ತಿನ್ನಿಸ್ಕೊಂಡು ಬರೋವರೆಗೂ ಅವಳು ಬಿಡಲ್ಲ. ಅದೊಂದು ರೋಟೀನ್ ಆಗಿಬಿಟ್ಟಿದೆ. ಕೆಳಗಡೆ ಬಂದ ತಕ್ಷಣ ಅಂಗಡಿಗೆ ಹೋಗೋಣ, ಯಾಕಂದರೆ ಅಂಗ್ ಶಾಪ್ ಪಕ್ಕದಲ್ಲೇ ಅಂಗಡಿ ಇದೆ. ಸೊ ನಾರ್ಮಲ್ ಕಿರಾಣಿ ಅಂಗಡಿ ಬರುತ್ತಲ್ಲ, ಸೊ ಆ ಥರ ಅಂಗಡಿ ಇದೆ. ಹೋದ ತಕ್ಷಣವೇ ಅದೊಂದು ರೋಟೀನ್ ಆಗಿಬಿಟ್ಟಿದೆ. ಅದಕ್ಕೋಸ್ಕರ ಅಜ್ಜಿನೂ ಸಹ ಇತ್ತೀಚೆಗೆ ನಾವು ಹಾಸ್ಪಿಟ್ಲಿಗೆ ಹೋಗಿ ಬಂದಾಗಿಂದ ಜಾಸ್ತಿ ಕರ್ಕೊಂಡು ಬರಲ್ಲ ಕೆಳಗಡೆ.
ಸೊ ಇದು ಬಂದ್ಬಿಟ್ಟು ಇವತ್ತಿನ ಡಿಸೈನ್ಗಳು. ಸೊ ಆಲ್ರೆಡಿ ಇವ್ರದ್ದು ಇವತ್ತು ವೆಡ್ಡಿಂಗ್ ಅನಿಸುತ್ತೆ, ಇದು ಕಳಿಸಿ ಆಲೇ ಫೋರ್ ಡೇಸ್ ಆಯಿತು ಇದನ್ನು. ಯಾಕೆ ಅಂತಂದರೆ ಮಂಡೇ ಕಳಿಸಿರೋ ಅಂಥದ್ದು. ಇದು ವೆಡ್ಡಿಂಗ್ ಇದೆ ನಮ್ಮೂರಲ್ಲೇ. ಸೊ ಅವ್ರದ್ದು ಇದು ಆಲ್ರೆಡಿ ನಾನು ಎಂಗೇಜ್ಮೆಂಟ್ ಬ್ಲೌಸ್ನು ಸಹ ಟ್ಯಾಗ್ ಮಾಡಿದ್ದೆ ಹೋದ್ಸಲಿ, ಅಲ್ಲೇನೋ ಹೇಳಿದ್ದೀನಿ ಎಂಗೇಜ್ಮೆಂಟ್ ಬ್ಲೌಸು ಮತ್ತು ಮುಹೂರ್ತ ಬ್ಲೌಸು ಕೊಟ್ಟಿದ್ದೆ. ಸೊ ಇದು ಮಾತ್ರ ಸ್ವಲ್ಪ ಲೇಟಾಗಿ ಕೊಡ್ತೀನಿ ಅಂದರೆ ಒಂದು ದಿನ ಎರಡು ದಿನ ಲೇಟ್ ಆಗುತ್ತೆ ಅಂತ ಹೇಳಿದ್ದೆ. ಇದು ಏನು ಮದುವೆಯಿಂದ ಚೌಟ್ರಿಗೆ ಹೋಗ್ತಾರಲ್ಲ, ಸೊ ಆ ಒಂದು ಸ್ಯಾರಿ ಇದು. ಸ್ಯಾರಿ ಕೊಟ್ಟು ಕಳಿಸಿರ್ಲಿಲ್ಲ, ಯಾಕಂದರೆ ಕೊರಿಯರ್ ಫೀಸ್ ಜಾಸ್ತಿ ಆಗಿಬಿಡುತ್ತೆ, ಪೋಸ್ಟ್ ಆಗಲಿ ಕೊರಿಯರ್ ಆಗಲಿ ಅಂತ ಹೇಳ್ಬಿಟ್ಟು ಜಸ್ಟ್ ಪೀಸ್ ಮಾತ್ರ ಕೊಟ್ಟಿದ್ದರು. ಅಮ್ಮ ಏನು ಮಾಡಿತ್ತಂದರೆ ಸ್ವಲ್ಪ ಪೀಸ್ನ ಟ್ಯಾಗ್ ಮಾಡಿ ಕಳಿಸಿದ್ರು ಅಷ್ಟೇ. ಡಿಸೈನ್ ತುಂಬಾ ಚೆನ್ನಾಗಿದೆ. ಅದು ಫಸ್ಟ್ ಒನ್ ಬ್ಲೌಸ್ ಬಂದ್ಬಿಟ್ಟು ರೆಡ್ ಬ್ಲೌಸು ನಿಮಗೆ ತೌಸಂಡ್ ರುಪೀಸ್ ಆಗುತ್ತೆ. ಅದು ಕಟ್ ವರ್ಕು ತುಂಬಾ ರಿಸ್ಕ್ ಸ್ಟಿಚ್ ಮಾಡೋದು. ಸೊ ಇದು ಬಂದು ಮದುವೆ ಹುಡುಗಿ ತಂಗಿದು ಹ್ಯಾಂಡ್ ವರ್ಕ್ ಮಾಡಿಸಿದ್ರು. ನನಗೆ ಸಿಂಪಲಾಗಿ ಬೇಕು ಅಕ್ಕ, ಗ್ರ್ಯಾಂಡಾಗಿ ಬೇಡ, ನನಗೆ ಜಿಂಗಿ ಚಕ್ಕ ಅನ್ನಂಗೆ ಏನೂ ಇರಬಾರ್ದು, ಸಿಂಪಲಾಗಿರಬೇಕು ಅಂತೇಳಿ ಅವಳೇ ನನಗೆ ಸ್ಕ್ರೀನ್ಶಾಟ್ ತೆಗೆದು ಕಳಿಸಿದ್ರು. ಸೇಮ್ ಇದೇ ಥರ ಬ್ಲೌಸು, ಗ್ರೀನ್ ಕಲರ್ ಬ್ಲೌಸು ನನಗೆ ಸ್ಕ್ರೀನ್ಶಾಟ್ ತೆಗೆದು ಕಳಿಸಿದ್ರು. ನನಗೆ ಅದೇ ಪ್ಯಾಟರ್ನಲ್ಲಿ ಬೇಕು ಮತ್ತು ಅಷ್ಟೇ ಸಿಂಪಲಾಗಿರಬೇಕು ಅಂತ. ಸೊ ಇದು ಬಂದುಬಿಟ್ಟು ಈ ಥರ ಮಾಡಿಸಿರೋ ಅಂಥದ್ದು. ಬರೀ ಚಮ್ಕಿ ಡಿಸೈನ್ಸ್ ಇದೆ, ಬಟ್ ತುಂಬ ಟೈಮ್ ಆಗುತ್ತೆ. ಬಟ್ ಪರವಾಗಿಲ್ಲ, ತುಂಬಾ ಚೆನ್ನಾಗಿ ಬಂದಿದೆ. ಬಟ್ ಇದರಲ್ಲಿ ಸ್ಯಾರಿನಲ್ಲಿ ತುಂಬ ಪೀಸ್ ಕಮ್ಮಿ ಬಂದಿತ್ತು, ನಿಜವಾಗ್ಲೂ ಟ್ಯಾಗ್ ಕಟ್ಟಲಿಕ್ಕೂ ಸಹ ಪೀಸ್ ಉಳಿದಿರಲಿಲ್ಲ. ಸೊ ಅಮ್ಮ ನೀ ಅದು ಹೆಂಗಿದೆಯೋ ಹಾಗೆ ನನಗೆ ಕೊರಿಯರ್ ಕಳಿಸು, ಅವ್ರ ಸ್ಯಾರಿನಲ್ಲಿ ನಾನು ಸ್ವಲ್ಪ ಪೀಸ್ ಕಟ್ ಮಾಡಿಕೊಂಡು ಟ್ಯಾಗ್ ಹಾಕ್ತೀನಿ, ಅವ್ರದ್ದು ನಮಗೆ ಕ್ಲಾತಲ್ಲೇ ಬೇಕು ಅಂತ ಕೇಳಿದೆ. ಡೈರೆಕ್ಟಾಗಿ ಇದು ಅಮ್ಮ ಮನೆಗೆ ಹೋಗೋದ್ರಿಂದ ಅಮ್ಮ ಮನೆಯಿಂದ ಒಂದು ನೂರು ಮೀಟ್ರ್ ದೂರದಷ್ಟು ಮನೆ ದೂರ ಇದೆ ಅಷ್ಟೇ, ಏನೂ ಪ್ರಾಬ್ಲಮ್ ಆಗಲ್ಲ. ಸೊ ಕೊರಿಯರ್ ಅಮ್ಮನೇ ಕಲೆಕ್ಟ್ ಮಾಡ್ಕೊಳ್ತಾರೆ, ಕಳಿಸು ನಾನು ಹಾಕಿ ಕೊಡ್ತೀನಿ ಅಂತಂದರು. ಸರಿ ಅಂತ ನಾನು ಅಂದೆ. ಸೊ ಇದು ಬಂದ್ಬಿಟ್ಟು ಫ್ರಂಟಲ್ಲೇ ಈ ಥರ ಬಂದಿರೋ ಅಂಥದ್ದು. ಸೊ ಇದು ಫ್ರಂಟಲ್ಲಿ ಈ ಥರ ಮಾಡಿದಾಗ ಏನಾಗುತ್ತೆ ಅಂದರೆ ಸ್ವಲ್ಪ ರಿಂಗಲ್ಸ್ ಬಂದೇ ಬರುತ್ತೆ. ಯಾಕೆ ಅಂತಂದರೆ ವರ್ಕು ಆಲ್ಮೋಸ್ಟ್ ಆ ಥರ ಬಂದಿರುತ್ತೆ, ಇಲ್ಲಾಂದರೆ ಕಟ್ಟಿಂಗಲ್ಲಿ ಹೋಗ್ಬಿಡುತ್ತೆ ವರ್ಕು. ಸೊ ಆವಾಗ ನಾವೇನು ಒಂದು ಒಂದು ಸ್ಟಿಚಸ್ ಆಗಲಿ ಒಂದು ಕಾಲು ಇಂಚ್ ಆಗಲಿ ಡಿಫ್ರೆನ್ಸ್ ಮಾಡಿದಾಗ ಕ್ಲಾತು ಸ್ವಲ್ಪ ರಿಂಗಲ್ಸ್ ಬರುತ್ತೆ ಅಷ್ಟೇ. ನಮಗೆ ಡಿಸೈನ್ ಇಂಪಾರ್ಟೆಂಟ್ ಅನ್ನೋರು ಆಲ್ಮೋಸ್ಟ್ ಈ ಥರ ಡಿಸೈನ್ಗಳನ್ನ ಮಾಡಿಸ್ಕೊಳ್ಬೋದು. ಸೊ ಫೈನಲಿ ಡಿಸೈನ್ ಬಂದ್ಬಿಟ್ಟು ಈ ಥರ ಕಾಣಿಸ್ತಾ ಇದೆ, ಪಾಟ್ ನೆಕ್ಕಲ್ಲಿ ಮಾಡಿಸಿರೋಂಥದ್ದು. ಸೊ ಹಿಂದೆಗಡೆ ಡೈಮಂಡ್ ಶೇಪ್ ಇದೆ ಅಷ್ಟೇ, ಬಟ್ ತುಂಬಾ ಚೆನ್ನಾಗಿ ಬಂದಿತ್ತು. ಇದು ಬಂದ್ಬಿಟ್ಟು ರಿಸೆಪ್ಷನ್ ಸ್ಯಾರಿ ಏನಿದೆ, ಸೊ ಆ ಥರ ಮರೂನ್ ಕಲರ್ ಸ್ಯಾರಿ, ರೇಷ್ಮೆ ಸ್ಯಾರಿ. ಸೊ ಅದಕ್ಕೆ ಈ ಥರ ಹ್ಯಾಂಡ್ ವರ್ಕನ್ನ ಕೇಳಿತ್ತು ಆ ಹುಡುಗಿ, ನಮ್ಗೆ ಇದೇ ಥರ ಬೇಕಿತ್ತು ಅಕ್ಕ ಅಂತ ಹೇಳಿಬಿಟ್ಟು. ಸೊ ನಾನೆಲ್ಲನೂ ಸಹ ಫೋಟೋ ಕಳಿಸಿ ಕನ್ಫರ್ಮ್ ಮಾಡಿಕೊಂಡು ಆಮೇಲೆ ಈ ಒಂದು ಡಿಸೈನ್ನ ಹಾಕಿರೋ ಅಂಥದ್ದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದು ನಮ್ಮ ತಮ್ಮ ಏನಿದ್ದಾನೆ ನಮ್ಮ ಬ್ರದರು, ಸೊ ಅವ್ರ ಆಫೀಸ್ ಕೊಲೀಗ್ ಹುಡುಗಿಗೂ ಸಹ ಈ ಥರ ಮಾಡಿ ಕೊಟ್ಟಿದ್ವಿ. ಬಟ್ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಹೇಳಬೇಕು ಅಂತಂದರೆ. ನನಗೆ ಪರ್ಸ್ನಲಿ ತುಂಬ ಇಷ್ಟ ಆಯಿತು. ಫ್ರಂಟ್ ಬಂದುಬಿಟ್ಟು ಈ ಥರ ಸ್ಟಾರ್ ನೆಕ್ ಬಂದಿದೆ.
ನಾವು ಇದರಲ್ಲಿ ಹೇಳ್ಬೇಕಂತಂದರೆ ಈ ಡಿಸೈನಲ್ಲೇ ಫುಲ್ಲು ಬರೇ ಚಮ್ಕೀಸು ಬೀಡ್ಸು ಈ ಥರ ಇದ್ದಾವೆ. ಥ್ರೆಡ್ ಆಲ್ಮೋಸ್ಟು ಕಮ್ಮಿ, ಬಟ್ ನಾನು ಇದರಲ್ಲಿ ಬೇಕು ಅಂತ ಫುಲ್ ಮರೂನ್ ಸ್ಯಾರಿ ಎಲ್ಲೂ ಸಹ ಎಕ್ಸ್ಟ್ರಾ ಇಲ್ಲ. ನಾನು ಗ್ರೀನು ಬೇಕು ಅಂತ ಆ್ಯಡ್ ಮಾಡಿಸಿರೋ ಅಂಥದ್ದು, ಕಾಂಟ್ರಾಸ್ಟಾಗಿ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಬೇಕು. ಯಾಕೆ ಅಂತಂದರೆ ನವೀನವ್ರ ತಂಗಿ ಮದುವೆಲೂ ಸಹ ಇದೇ ಥರನೇ ಮಾಡಿ ಕೊಟ್ಟಿದ್ದು. ಸೊ ಅದಕ್ಕೋಸ್ಕರ ನಾನು ಇಲ್ಲಿ ಸಹ ಇವ್ರದ್ದು ಸೇಮ್ ಆಗಿರೋದ್ರಿಂದ ನಾನು ಈ ಥರ ಮಾಡ್ಕೊಂಡಿದ್ದೀನಿ ಅಷ್ಟೇ. ಬಟ್ ಅವ್ರಿಗೆ ಪರ್ಸ್ನಲಿ ತುಂಬ ಇಷ್ಟ ಆಯಿತು ಅನಿಸುತ್ತೆ. ಅವ್ರಿನ್ನೂ ಏನೂ ಫೋನ್ ಮಾಡಿ ಹೇಳಿಲ್ಲ. ತೋಳಿಗೆ ಬಂದುಬಿಟ್ಟು ಲಟ್ಕನ್ನ ಆ್ಯಡ್ ಮಾಡಿದ್ದೀನಿ. ಬಾರ್ಡ್ರು ಬಿಟ್ಟು ಆಫ್ ಬಾರ್ಡ್ರಿಗೆ ಮಾತ್ರ ವರ್ಕ್ ಮಾಡಿರೋ ಅಂಥದ್ದು. ತುಂಬಾ ಚೆನ್ನಾಗಿ ಬಂದಿತ್ತು ಅಂತಲೇ ಹೇಳ್ಬೋದು. ಇದರಲ್ಲಿ ವೆರೈಟೀಸ್ ಆಫ್ ಬೀಡ್ಸ್ ಸಿಗುತ್ತೆ, ಮಿಕ್ಸ್ಡ್ ಬೀಡ್ಸಲ್ಲಿ ಮಾಡಿರೋವಂಥದ್ದು.
ಈಗ ನೈಟ್ ಕರೆಕ್ಟಾಗಿ ಎಷ್ಟಾಗೈತೆ ಟೈಮ್ ಆಲೆ ಹತ್ತುವರೆ ಆಗ್ತಾ ಬಂದೈತೆ. ಈಗ ಟೀ ಮಾಡ್ತಾ ಇದ್ದೀನಿ. ಇದು ಹೇಳ್ಬೇಕಂದ್ರೆ ಇವಾಗಿನ್ನೂ ಸಂಜೆ ಡಿಮಾರ್ಟಿಗೆ ಹೋಗಿ ಬಂದಿರೋ ಅಂಥದ್ದು. ನಾನು ಬೆಂಗಳೂರಿಗೆ ಬಂದಾಗಿದ್ದು ಇದು ಫಸ್ಟ್ ಟೈಮ್ ಬೆಲ್ಲದ್ದು ಟೀನ ಮಾಡ್ತಾ ಇರೋದು. ಸೊ ನೋಡ್ಬೇಕು, ಯಾಕಂದರೆ ಪ್ರತಿ ಸಲ ಬೆಲ್ಲದ್ದು ಟೀ ಮಾಡಿದಾಗ್ಲೂ ಫುಲ್ಲು ಎಲ್ಲನೂ ಒಡೆದೋಗುತ್ತೆ. ಸೊ ಇದನ್ನು ನೋಡೋಣ, ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತೀನಿ. ಚೆನ್ನಾಗಿ ಬಂದರೆ ಬರಲಿ, ಇಲ್ಲಾಂದರೆ ಚೆಲ್ಬಿಟ್ಟು ನಾರ್ಮಲ್ ಟೀನ ಮಾಡ್ಕೊಂಡು ಹೋಗ್ತೀನಿ ಅಷ್ಟೇ. ನೈಟ್ ತುಂಬ ಲೇಟ್ ಆಗುತ್ತೆ ಬರೋಷ್ಟ್ರೊಳಗಡೆ. ಸೊ ಜಸ್ಟ್ ಟೀ ಮಾತ್ರ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಅಷ್ಟೇ. ಬೆಲ್ಲ ಮಗಳೇ. ಸೊ ಬೆಲ್ಲತ್ತಿ ಸ್ವಲ್ಪ ಜಾಸ್ತಿ ಹೊತ್ತು ಕುದಿಸ್ಬೇಕಾಗುತ್ತೆ ಅಷ್ಟೇ, ಇನ್ನೇನು ಇಲ್ಲ. ಸಕ್ಕರೆದಾದರೆ ಸಕ್ಕರೆ ಕರಗಿದ ತಕ್ಷಣ ನಡೆಯುತ್ತೆ. ಸೊ ಈ ಥರ ಚಿಕ್ಕ ಚಿಕ್ಕ ಈ ಥರ ಚಿಕ್ಕ ಚಿಕ್ಕದಾಗೆ ಚಾಕ್ಲೇಟ್ಗಿಂತನೂ ಚಿಕ್ಕದಿದೆ ಇದು ಹೇಳ್ಬೇಕಂತಂದರೆ. ಅಷ್ಟು ಸೈಜಲ್ಲಿ ಇದೆ ಇದು. ಜಸ್ಟ್ ಒನ್ ಇಂಚ್ ಉದ್ದ ಒನ್ ಇಂಚ್ ಅಗಲ ಅಷ್ಟೇ ಇರೋದು ಇದು. ಸೊ ಇದರಲ್ಲೇ ನಾನು ಒಂದು ಮೂರು ಪೀಸ್ ಹಾಕ್ಕೊಳ್ತಾ ಇದ್ದೀನಿ ಅಷ್ಟೇ. ಸ್ವೀಟು ಸ್ವೀಟು ಪರವಾಗಿಲ್ಲ, ಚೆನ್ನಾಗಿದೆ ಸ್ವೀಟು. ಸ್ವಲ್ಪ ಕಮ್ಮಿನೇ ಅಂದ್ಕೊಳ್ಬೋದು, ಊರಲ್ಲಿ ಸಿಗೋ ಬೆಲ್ಲಕ್ಕಿಂತ ಸ್ವಲ್ಪ ಸ್ವೀಟ್ ಕಮ್ಮಿನೇ ಇದೆ. ಸೊ ನಾನು ಈ ಥರ ಪೀಸಲ್ಲಿ ಇರೋದನ್ನು ನಾಲ್ಕು ಹಾಕ್ಕೊಂಡಿದ್ದೀನಿ. ಸೊ ನೋಡೋಣ, ಇದು ಹೊಡಿಲಿಲ್ಲ ಅಂತಂದರೆ ಬೆಲ್ಲನೇ ಕಂಟಿನ್ಯೂ ಮಾಡ್ತೀನಿ. ಸಕ್ಕರೆ ಆಲ್ಮೋಸ್ಟ್ ಕಟ್ ಡೌನ್ ಮಾಡಬೇಕು ಅಂತ ಇದ್ದೀನಿ. ಏನು ಚಿನ್ನಿಮಾ, ಸಕ್ಕರೆ ಬೇಡಲ್ಲ? ಚಾಕಿ ಇದು ನಾನು ತಿಂದೆ ತಾನೆ ನೋಡು, ಚಾಕಿ ತಿಂತೀಯಾ? ಕೊಡ್ಲಾ? ಹಾಂ, ಚಾಕಿ ಮಗಳೇ ನೋಡುಗೋ, ಚಾಕಿ.
No.
No, why
Hey.
why?
Oi.
ಏಯ್, ಅದು ಮುರಿದೋಗಲ್ಲ, ಕೈ ನೋವಾಗುತ್ತೆ ನೋಡು. ಎಲ್ಲಿ ಗೊತ್ತು?
ಆಲ್ಮೋಸ್ಟ್ ಇಲ್ಲಿ ಬೆಲ್ಲ ಎಲ್ಲ ಕರಗಿ ನೀಟಾಗಿ ಕುದ್ದಿತ್ತು. ಒಂದು ಫೈವ್ ಮಿನಿಟ್ಸ್ ಅಂತೂ ಬೇಕೇ ಬೇಕು ಇದು, ಅಂದರೆ ನೀಟಾಗಿ ಕುದಿಲಿಕ್ಕೆ. ಬೆಲ್ಲ ಕುದ್ರೇ ಚೆನ್ನಾಗಿ ಬರುತ್ತೆ ಟೇಸ್ಟು. ಸೊ ಇದು ನನಗೆ ಇದು ಹೆಂಗಾಗ್ಬಿಟ್ಟೈತೆ ಅಂದರೆ, ಈ ಕೊರೋನಾ ಬಂದಾಗಿಂದ ಈ ಶುಂಠಿ ಟೀ ಕುಡಿದು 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 ನಾರ್ಮಲ್ ಟೀ ಕುಡಿಯೋಂಗೆ ಆಗಲ್ಲ. ಆಲ್ಮೋಸ್ಟ್ ಎಲ್ಲದಕ್ಕೂ ನಾನು ಈ ಥರ ಪೌಡ್ರ್ ರೆಡಿ ಮಾಡಿ ಇರಿಸ್ಬಿಟ್ಟಿರ್ತೀನಿ. ಕರೆಕ್ಟಾಗಿ ನಾನು ಟೀ ಕಾಫಿ ಮಾಡಿಕೊಂಡ್ರೆ ನಾನು ಸಾರಿ ಕಾಫಿಗೇನು ಹಾಕಲ್ಲ, ಟೀಗೆ ಮಾತ್ರ ನಾನು ಈ ಥರ ಪುಡಿನ ಶುಂಠಿ ಪೌಡ್ರನ್ನ ಆ್ಯಡ್ ಮಾಡ್ಕೊಳ್ತೀನಿ. ಸೊ ಚಿನ್ನಿಮ್ಮ ತುಂಬಾ ಹಠ ಮಾಡ್ತಾಯಿದ್ಲು. ಆಲ್ಮೋಸ್ಟ್ ಟೀ ಕೂಡ ರೆಡಿಯಾಗಿ ನಾನು ಕೆಳಗಡೆ ತೊಗೊಂಡು ಬಂದೆ. ಸೊ ಚಿನ್ನಿಮ್ಮ ಅವ್ರ ಅಜ್ಜಿ ಜೊತೆ ತುಂಬ ಚೆನ್ನಾಗಿ ಆಟ ಆಡಿಕೊಂಡು ಇದ್ದರು ಹೇಳಬೇಕು ಅಂತಂದರೆ. ಸೊ ಆಲ್ಮೋಸ್ಟ್ ಅಲ್ಲಿ ತುಂಬ ಮಲ್ಗೋ ಟೈಮ್ ಅಲ್ಲ, ಹತ್ತುವರೆ ಹನ್ನೊಂದು ಗಂಟೆ ಆಗ್ತಾ ಬಂದಿತ್ತು. ಅವಳು ಈವ್ನಿಂಗು ಸ್ವಲ್ಪ ಲೇಟಾಗಿ ಎದ್ಬಿಟ್ಲು ಅಂತ ಹೇಳ್ಬಿಟ್ಟು ಸೊ ಈಗ ಮಲ್ಕೊಳ್ತಾನೆ ಇಲ್ಲ. ಸೊ ಇದೇನು ಈ ಥರ ಆಟ ಆಡ್ತಾ ಇದ್ದಾರಲ್ಲ, ಈ ಥರ ಆಟ ಆಡ್ಕೊಂಡು ಆಟ ಆಡಿಕೊಂಡು ಸುಮ್ಮನೆ ಕೂತಿದ್ರು. ಬಟ್ ಅವಳು ಸಡನ್ನಾಗಿ ವಾಮಿಟ್ ಮಾಡ್ಕೊಂಡ್ಬಿಟ್ಲು. ಅಂದರೆ ಆಗ್ತಾನೆ ಇನ್ನೂ ಸ್ವಲ್ಪ ತಿಂದಿದ್ಲು ಅಷ್ಟೇ, ಹಾಗೆ ಸ್ವಲ್ಪ ಹಾಲನ್ನು ಸಹ ಕುಡ್ದಿದ್ಲು, ಫುಲ್ಲು ವಾಮಿಟ್ ಮಾಡ್ಕೊಂಡ್ಬಿಟ್ಲು. ಸೊ ಈ ಥರ ಎಲ್ಲ ಆಟ ಆಡಿಕೊಂಡು ಇದ್ದಾಗ ಏನಾಗುತ್ತೆ ಅಂತಂದರೆ ಹೊಟ್ಟೆಲಿರೋದೆಲ್ಲ ಉಲ್ಟಾ ಆಯಿತು ಅಷ್ಟೇ. ಇದು ಬಂದು ನೆಟ್ಟೆಡ್ ಹಾಕ್ಬಿಟ್ಟು ವರ್ಕ್ನ ಮಾಡಬೇಕು. ಆಲ್ರೆಡಿ ನೆಟ್ ಇದಕ್ಕೆ ಜಾಯಿಂಟ್ ಆಗಿದೆ ಹೇಳಬೇಕು ಅಂದರೆ, ಅಲ್ಲಿ ಆಲ್ರೆಡಿ ಒಂದು ಕಂಪ್ಲೀಟ್ ಆಗಿದೆ. ಸೊ ಇವಾಗ ಇದನ್ನು ಹಾಕ್ತಾಯಿದ್ದೀನಿ ಇನ್ನೊಂದು ಸ್ಲೀವ್ಸು. ಬಟ್ ನಿಮಗೆ ತೋರಿಸ್ಬೇಕು ನಾನು ಯಾವ ಥರ ಹಾಕ್ತೀನಿ ಅಂತ ಹೇಳಿಬಿಟ್ಟು. ಬಟ್ ನನ್ನ ಟ್ರೈಪೋಡ್ ಬಂದುಬಿಟ್ಟು ನಾನು ಮೇಲೆ ಬಿಟ್ಬಿಟ್ಟು ಬಂದುಬಿಟ್ಟಿದ್ದೀನಿ. ಸೊ ನಾನು ಅದಕ್ಕೋಸ್ಕರ ಜಸ್ಟ್ ನಾನು ತೋರಿಸ್ತಾಯಿದ್ದೀನಿ. ಫಸ್ಟ್ ನೆಟ್ನ ಜಾಯಿಂಟ್ ಮಾಡ್ಕೊಂಡಿದ್ದೀನಿ ಕರೆಕ್ಟಾಗಿ ನೀಟಾಗಿ, ಕ್ಲಾತ್ನ ಐರನ್ ಮಾಡಿಕೊಂಡು ಆ ನೆಟ್ನ ಜಾಯಿಂಟ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಜಸ್ಟ್ ನಾನು ಔಟ್ಲೈನ್ ಮಾತ್ರ ಕೊಟ್ಟಿದ್ದೀನಿ. ಈಗ ಇದರಲ್ಲಿ ಇರೋ ನೆಟ್ ಏನು ನೆಟ್ನ ಹಾಗೆ ಬಿಟ್ಟು ಜಸ್ಟ್ ಕ್ಲಾತ್ನ ಕಟ್ ಮಾಡಿಕೊಂಡು ಮತ್ತೆ ಇನ್ನೊಂದ್ಸಲಿ ಫಸ್ಟಿಂದ ಡಿಸೈನ್ ಕೊಡಬೇಕು. ಸೊ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ಇಲ್ಲಿ ನನಗೆ ವಿಡಿಯೋ ಮಾಡಿಕೊಡೋರು ಸದ್ಯಕ್ಕೆ ಯಾರೂ ಇಲ್ಲ. ಇದು ಕಟಿಂಗ್ ಆದಮೇಲೆ ತೋರಿಸ್ತೀನಿ ನಮಗೆ. ಇಲ್ಲ ನೆಕ್ಸ್ಟ್ ಯಾವುದಾದ್ರೂ ವೀಡಿಯೋದಲ್ಲಿ ಯಾವುದಾದ್ರು ಡಿಸೈನ್ ಬುಕ್ ಆದರೆ ಯಾವ ಥರ ನಾನು ಫಿಟ್ ಮಾಡೋದಾಗಿರ್ಬೋದು, ನೆಟ್ಟೆಡ್ ಹಾಕ್ಬಿಟ್ಟು ಯಾವ ಥರ ವರ್ಕ್ ಮಾಡೋದು ಅಂತ ನಾನು ನಿಮಗೆ ನೆಕ್ಸ್ಟು ವೀಡಿಯೋದಲ್ಲಿ ತೋರಿಸ್ತೀನಿ. ಈ ಡಿಸೈನ್ ಇವಾಗ ಅಷ್ಟು ಸುಲಭವಾಗಿ ಮುಗಿಯಲ್ಲ. ಇದು ನೆಟ್ ಕಟ್ ಮಾಡೋಕ್ಕೆ ಒಂದು twenty to twenty five minutes ತೊಗೊತೀನಿ ನಾನು ನೀಟಾಗಿ ಕಟ್ ಮಾಡಲಿಕ್ಕೆ. ಸೊ ಅದಕ್ಕೋಸ್ಕರ ನೆಕ್ಸ್ಟು ಯಾವ್ದಾದ್ರು ಡಿಸೈನ್ ಇದೇ ಥರ ಬುಕ್ ಆದಾಗ ಕಂಪ್ಲೀಟ್ಲಿ ನಾನು ಎ ಟು ಝಡ್ಡು ಯಾವ ಥರ ನಾನು ನೆಟ್ ಫಿಟ್ಟಿಂಗಿಂದ ಹಿಡಿದು ಎಲ್ಲನೂ ಸಹ ನಾನು ನಿಮಗೆ ತೋರಿಸ್ಕೊಡ್ತೀನಿ, ಓಕೆನಾ? ಸೊ ಇವತ್ತಿನ ವಿಡಿಯೋ ಇಷ್ಟೇ, ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಹೊಸ ವಿಡಿಯೋ ಹೊಸ ಇನ್ಫಾರ್ಮೇಷನ್ ಜೊತೆ ಬರ್ತೀನಿ. ಅಲ್ಲಿವರೆಗೂ tata, bye bye, take care, lots of love.